ಹೇಳಿ ಹೇಳಿ.
ನಾನು ರೇವಣಸಿದ್ದಪ್ಪ R, ಸ್ವಾಮಿ ವಿವೇಕಾನಂದ Memorial English School, 5th Cross, Durgudi Extension ನಡೆಸ್ತಾ ಇದ್ದೇನೆ. ಕಳೆದ 36 ವರ್ಷಗಳಿಂದ ನಾನು ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದೇನೆ. ಸಾವಿರಾರು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಿಂದ ಹೊರಗೆ ಬಂದು ಡಾಕ್ಟ್ರು, ಇಂಜಿನಿಯರು, ಪಶುವೈದ್ಯಕೀಯ ಡಾಕ್ಟ್ರುಗಳು ಮತ್ತು ಹಲವಾರು ಸಂಸ್ಥೆಗಳಲ್ಲಿ, ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಹೋಗ್ತಾ ಇರ್ತಾರೆ. ಇಂಥ ಒಂದು ಸಂಸ್ಥೆ ನಡ್ಕೊಂಡಿರ್ಬೇಕಾದ್ರೆ ಇಲ್ಲಿ ಸಮಾಜ ಕಾರ್ಯಕರ್ತರು, ಸಮಾಜ ಸೇವಕರು ಅಂತ ಬಿಂಬಿಸೋ ಕೆಲವಾರು ವ್ಯಕ್ತಿಗಳು ನನ್ನ ಶಾಲೆಯ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಮೂಲಭೂತ ಸೌಕರ್ಯಗಳಿಲ್ಲ ಹಂಗೆ ಅಂತ ಹೇಳಿ ಪದೇ ಪದೇ DDPO ಆಫೀಸ್ಗೆ ಕಂಪ್ಲೇಂಟ್ ಕೊಡ್ತಾಯಿದ್ರು. ಸೊ ಆ ಕಂಪ್ಲೇಂಟ್ ದೂರಿನ ವಿರುದ್ಧ 4-5 ಬಾರಿ ನಮ್ಮ ಶಾಲೆಗೆ BO ಕಚೇರಿಯಿಂದ ಬಂದು ಎಲ್ಲ ಇನ್ಸ್ಪೆಕ್ಟರ್ಗಳು ವೀಕ್ಷಣೆ ಮಾಡಿ ಸರಿಯಾಗಿದೆ ಅಂತ ಬರೆದುಕೊಂಡು ಹೋದರು. ಅವರು ಕೇಳಿರೋ ಮೂಲಭೂತ ಸೌಕರ್ಯದ ಪ್ರಕಾರ ನಾವು ಎಲ್ಲ BO ಆಫೀಸಿಂದ ಬಂದಂಥ ವ್ಯಕ್ತಿಗಳ ಜೊತೆ ಫೋಟೋ ತೆಗೆಸಿ ಆ ಫೋಟೋವನ್ನು ಅಟ್ಯಾಚ್ ಮಾಡಿ BO ಡಿಪಾರ್ಟ್ಮೆಂಟಿಗೆ ಕೊಟ್ಟಿರ್ತೇವೆ. ನಂತರದಲ್ಲಿ ಅವರು ಇದನ್ನೇ ಸೇಮ್ DDPI ಕಚೇರಿಗೆ ಕೊಟ್ಟು ಇನ್ಸ್ಪೆಕ್ಷನ್ ಮಾಡಿದ್ವಿ, ಅಲ್ಲಿ ಸರಿ ಇದೆ ಅಂತ ನಮಗೆ ತಿಳಿಸಿರುತ್ತಾರೆ. ಆದರೆ DDPI ಆಫೀಸ್ಗೆ ಹೋದಂಥ ಆ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ, ಇದು ಬೇರೆ ಯಾವುದೋ ಶಾಲೆಯ ಫೋಟೋ, ಈ ಶಾಲೆಯ ಫೋಟೋ ಅಲ್ಲ ಅಂತ ಹೇಳಿ ಮತ್ತೆ ಪದೇ ಪದೇ ದೂರು ಕೊಡ್ತಾ ಇದ್ದಾನೆ. ಹಾಗಾಗಿ ನಮ್ಮ ಶಾಲೆಯ ಒಬ್ಬ ಟೀಚರನ್ನು ಬೇರೆ ಶಾಲೆಗೆ ಕಳಿಸಿ ಆ ಶಾಲೆಯ ಫೋಟೋ ತೆಗೆಸ್ಲಿಕ್ಕೆ ಸಾಧ್ಯವೇ? ಜೊತೆಗೆ BO ಆಫೀಸಿಂದ ಬಂದಂಥ ಇನ್ಸ್ಪೆಕ್ಟರ್ಗಳನ್ನ ಸಹ ಕರ್ಕೊಂಡೋಗಿ ಇನ್ನೊಂದು ಶಾಲೆಯಲ್ಲಿ ಫೋಟೋ ತೆಗೆಸಲಿಕ್ಕೆ ಸಾಧ್ಯವೇ? ಇದು ಹಾಸ್ಯಾಸ್ಪದ ಅನಿಸುತ್ತೆ. ಸೊ ಇಷ್ಟೆಲ್ಲ ಫೋಟೋ ಜೊತೆ ಡಾಕ್ಯುಮೆಂಟ್ಸ್ ಕೊಟ್ಟರೂ ಸಹ ಮತ್ತೆ ಪದೇ ಪದೇ DDPI ಆಫೀಸಿಂದನೂ ತೊಂದರೆ ಕೊಡ್ತಿರೋದ್ರಿಂದ ಮತ್ತು DDPI ಕಚೇರಿಯಿಂದ 2 ಬಾರಿ ನಮ್ಮ ಶಾಲೆಗೆ ಇನ್ಸ್ಪೆಕ್ಷನಿಗೆ ಬಂದರು. 2 ಬಾರಿ ಇನ್ಸ್ಪೆಕ್ಷನಿಗೆ ಬಂದರು, ಅವರು ಸಹ ಬರ್ಕೊಂಡು ಹೋಗಿ ಫೋಟೋ ತಗೊಂಡೋಗಿದ್ದಾರೆ. ಏನೇನು ಹಳೆ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೆ ಅದರ ಸಹ ಫೋಟೋ ಕಾಪಿಯನ್ನು ತಗೊಂಡೋಗಿ ಅವರು ಸಹ ಅದನ್ನು ಮೂಲಭೂತ ಸೌಕರ್ಯ ಏನು ಕೇಳ್ತಿದ್ದಾರೆ ಸಾಕಷ್ಟು ಇದೆ ಅಂತ ಬರೆದ್ರು ಸಹ ಇವರು ಯಾವ ಉದ್ದೇಶದಿಂದ ಈ ರೀತಿ ಮಾಡ್ತಿದ್ದಾರೋ ಗೊತ್ತಿಲ್ಲ. ಸೊ ಇದೆಲ್ಲ ಸುಳ್ಳು ದುರುದ್ದೇಶದಿಂದ ನನ್ನ ಶಾಲೆಯ ಮೇಲೆ ಆಪಾದನೆ ಮಾಡಿ ಶಾಲೆ ಮುಚ್ಚುವ ಒಂದು ಹುನ್ನಾರ ಪ್ರಯತ್ನ ಮಾಡಿರ್ತಾರೆ. ಹಾಗಾಗಿ ಇದ್ರ ಬಗ್ಗೆ ನಾನು ಈ ದಿನ ಪ್ರೆಸ್ ಮೀಟ್ರು ಮತ್ತು ಈ ವಿಡಿಯೋ ಒಂದು ಕಾನ್ಫರೆನ್ಸನ್ನು ಮಾಡ್ತಾ ಇದ್ದೀನಿ ನಾನು. ಇದರಲ್ಲಿ ಮುಕ್ತವಾಗಿ ನೀವು ಏನೇ ಕ್ವೆಶನ್ ಕೇಳಿದ್ರೂ ಅದಕ್ಕೆ ನಾನು ಡಾಕ್ಯುಮೆಂಟ್ ಸಮೇತ, ನನ್ನಲ್ಲಿ ಇರೋ 100ಕ್ಕೆ 100% ಇರೋ ಡಾಕ್ಯುಮೆಂಟ್ ಸಮೇತ ನಿಮಗೆ ಉತ್ತರ ಕೊಡಲಿಕ್ಕೆ ನಾನು ರೆಡಿ ಇದ್ದೀನಿ. ಅದು ಅವರವರಿಗೆ ಬಿಟ್ಟ ವಿಚಾರ. ಶೌಚಾಲಯದ ವಿಚಾರ ಬಂದಾಗ BO ಆಫೀಸಿಂದ ಮತ್ತು DDPI ಆಫೀಸಿಂದ ಬಂದಂಥ ಇನ್ಸ್ಪೆಕ್ಟರ್ಗಳನ್ನೇ ಆ ಶೌಚಾಲಯದಲ್ಲೇ ನಿಲ್ಲಿಸಿ, ನಮ್ಮ ಮುಖ್ಯ ಶಿಕ್ಷಕರ ಜೊತೆ ಶೌಚಾಲಯದಲ್ಲೇ ನಿಲ್ಲಿಸಿ ನಾವು ಫೋಟೋ ತೆಗೆಸ್ಕೊಟ್ಟಿದ್ದೀವಿ. ಆ ಫೋಟೋನ DDPI ಕಚೇರಿಗೆ ಇದು ಬೇರೆ ಶಾಲೆ ಫೋಟೋ ಅಂತ ಹೇಳಿದಂಥ ವ್ಯಕ್ತಿಯ ಮಾತನ್ನು ನಂಬ್ತಾರೆ, ನಮ್ಮ ಮಾತು ನಂಬಲ್ಲ. ಅಥವಾ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಜೊತೆ ನಮ್ಮ ಮುಖ್ಯ ಶಿಕ್ಷಕರ ಜೊತೆ ಫೋಟೋ ತೆಗೆಸ್ಕೊಂಡಂಥ ಒಬ್ಬ ಇನ್ಸ್ಪೆಕ್ಟರ್ ಮಾತು ನಂಬಲ್ಲ ಅಂತ ಹೇಳಿದ್ರೆ ಇದು DDPI ಅವರಿಗೆ ಯಾರು ಏನು ಬೋಧನೆ ಮಾಡಿದಾರೋ ಗೊತ್ತಾಗ್ತಾ ಇಲ್ಲ. ಇದು ಸುಳ್ಳು.
ಆ ಸ್ಪಾಟಿಗೆ ಬಂದಾಗೆ ನೀವು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿಲ್ಲ ಅನ್ನೋದು ಕೂಡ ಶಿಕ್ಷಣಾಧಿಕಾರಿಗಳ ಆಪಾದನೆಯೂ ಕೂಡ ಇದೆ. ಆಮೇಲೆ ಶಿಕ್ಷಣದಲ್ಲಿ ಸುಮಾರು 30 ವರ್ಷಗಳಿಂದ ತಾವು ಆ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ರಿ. ಅಲ್ಲಿ ಹೇಳ್ತಾ ಇದ್ರು ನಿಮ್ಮ Honnali ಪಟ್ಟಣದ ನಿಮ್ಮ ಪೋಷಕರು ಹೇಳ್ತಾ ಇದ್ರು, ಆ ಶಾಲೆಯಲ್ಲಿ ಬಡ ವರ್ಗದ ಪೋಷಕರು ಬಡ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡ್ತಾ ಇದ್ದಾರೆ ಕಡಿಮೆ ದರದಲ್ಲಿ ಅಂತ ಹೇಳಿ ನಾನು ಈಗ ಬರುವ ಸಂದರ್ಭದಲ್ಲಿ ಕೇಳುವಂಥದ್ದು ಸ್ಥಿತಿ ಬಂತು. ಯಾಕೆ ಬೇರೆ ಎಲ್ಲರ ಅಸೂಯೆ ಮನೋಭಾವನೆ, ಬಂದು ಈ ಥರ ಎಲ್ಲ ತೊಂದರೆ ಕೊಡುವಂಥದ್ದು ಆಯ್ತಾ ಅನ್ನೋದು ಕೂಡ ಒಂದು ಎಕ್ಸ್ ಪ್ರಶ್ನೆ ಆಗಿ ಉಳಿದು ಬಿಡ್ತದೆ.
ನೀವು ಕೇಳಿದ ಪ್ರಶ್ನೆಗೆ, ನಾವು ಶಿಕ್ಷಣ ಸಂಸ್ಥೆ ನಡೆಸ್ತಿದ್ದೀವಿ. ಮಕ್ಕಳನ್ನ ಯಾವ ರೀತಿ ಇರಬೇಕು, ಮುಂದಿನ ದಿನಗಳಲ್ಲಿ ಯಾವ ರೀತಿ ತಂದೆ ತಾಯಿಗೆ ಗೌರವ ಕೊಟ್ಟು, ಶಿಕ್ಷಕರಿಗೆ ಗೌರವ ಕೊಟ್ಟು, ಉನ್ನತ ವಿದ್ಯಾಭ್ಯಾಸ ಮಾಡಿ ಯಾವ ರೀತಿ ಒಂದು ಜೀವನ ರೂಪಿಸಿಕೊಳ್ಳಬೇಕು ಅಂತ ಒಂದು ಶಿಕ್ಷಣ ಹೇಳುವಂಥ ಸಂಸ್ಥೆಯಲ್ಲಿ ನಾವು ಆ ಕೆಲಸವನ್ನು ಮಾಡ್ತಿರಬೇಕಾದ್ರೆ, ನಮ್ಮದೇ ಕಚೇರಿಯಿಂದ ಬಂದಂಥ, ಶಿಕ್ಷಣ ಇಲಾಖೆಯಿಂದ ಬಂದಂಥ ಒಬ್ಬ ಆಫೀಸರ್ಗೆ, ಅಧಿಕಾರಿಗಳಿಗೆ ನಾವು ಯಾವತ್ತೂ ಅಗೌರವ ತೋರಿಸಿಲ್ಲ. ಆ ರೀತಿ ಅಗೌರವ ತೋರಿಸಿದರೆ ಶಿಕ್ಷಣ ನಡೆಸ್ತಿರೋ ನಮ್ಮ ಸಂಸ್ಥೆಗೆ ಅವಮಾನ. ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ನಡೆಸ್ತಿರೋ ಸಂಸ್ಥೆಯಿಂದ ಇಂಥ ಅಶಿಕ್ಷಣ ಪ್ರವೃತ್ತಿ ನಡೀತಾ ಇದೆ ಅಂತ ಧಾರಾಳವಾಗಿ ಎಲ್ಲರೂ ಹೇಳ್ಬೋದಿತ್ತು. ಆದರೆ ಆ ರೀತಿ ನಾವು ಮಾಡಿಲ್ಲ, ಯಾರಿಗೂ ಮಾಡಿಲ್ಲ. ಇದನ್ನು ಸಾರಾ ಸಗಟಾಗಿ ತಾವು ಡಿಪಾರ್ಟ್ಮೆಂಟಲ್ಲೇ ಕೇಳ್ಕೊಬೋದು. ಇಲ್ಲ, 1983ನೇ ಇಸ್ವಿ ಆ್ಯಕ್ಟಲ್ಲಿ, ಶಿಕ್ಷಣ ಇಲಾಖೆ ಆ್ಯಕ್ಟಲ್ಲಿ ಕ್ಲೀನಾಗಿ ಹೇಳಿದೆ, ಯಾವುದೇ ವ್ಯಕ್ತಿ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಅದು ಆವಾಗ ಇರಲಿಲ್ಲ. ನೀವೇನು ಈಗ ಹೇಳ್ತೀರಿ ಟ್ರಸ್ಟ್ ಹೆಸರಿಗೆ ಅಥವಾ ಸಂಸ್ಥೆ ಹೆಸರಿಗೆ ಒಂದು ಜಾಗ ಇರಬೇಕು ಅಂತ ಏನು ಹೇಳ್ತೆ, 83ನೇ ಇಸ್ವಿ ಆ್ಯಕ್ಟಲ್ಲಿ ಹೇಳಿರಲಿಲ್ಲ ಅದು. ಸೊ ಆ ಪ್ರಕಾರ ನಾವು ಆ ಸಂಸ್ಥೆ ಯಾರು ನಡೆಸ್ತಾರ ಅವರ ಹೆಸರಿನಲ್ಲಿ, ಅಧ್ಯಕ್ಷ ಕಾರ್ಯದರ್ಶಿ ಯಾರ ಹೆಸರಿನಲ್ಲಿದ್ದರೂ ಸಹ ಸಂಸ್ಥೆ ನಡೆಸ್ಬೋದು ಅಂತ ಆಗಿನ ರೂಲ್ಸ್ ಇತ್ತು. ಆಗಿನ ರೂಲ್ಸಿನ ಪ್ರಕಾರ ನಾವು ಅವತ್ತಿನ ರೂಲ್ಸಿನ ಪ್ರಕಾರ ನಾವು ನಮ್ಮ ಹೆಸರು, ನಮ್ಮ ಸಂಸ್ಥೆಯ ನನ್ನ ಹೆಸರಿಗೆ ಆ ಸೈಟ್ಗಳನ್ನ ತಗೊಂಡು ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿ ಅದನ್ನು ನಾವು ನಡೆಸ್ತಾ ಇದ್ದೀವಿ.
ಒಂದು ಸರ್, ತಾವುಗಳು ಮೊನ್ನೆ ಅದು ನಿಮ್ಮ ಸಂಸ್ಥೆ ಲಾಕ್ ಆದ ನಂತರ ತಾವು ಕೋರ್ಟಿಗೆ ಹೋಗಿ ಸ್ಟೇ ತರುವಂಥದ್ದು ಮಾಡಿದಿರಿ ಅಂತಲೂ ಕೂಡ ನಾನು ಭಾಷಣ ಅದೇ ನಾನು ಮುಂದುವರಿತ ಭಾಗ ಅಂತೇಳಿ.
ಹೌದು, ಸ್ಟೇ 100% ನನಗೆ 100ಕ್ಕೆ 100 ಭಾಗಶಃ ಸ್ಟೇ ಸಿಕ್ಕಿದೆ. ಸ್ಟೇ ಸಿಕ್ಕಿದೆ. ಈ ಕಾಪಿ ಎಜುಕೇಷನ್ ಡೈರೆಕ್ಟ್ರಿಗೂ ಮತ್ತು Deputy Director of Public Inspector ದಾವಣಗೆರೆಗೂ ಮತ್ತು ಬ್ಲಾಕ್ ಎಜುಕೇಷನ್ ಆಫೀಸರ್ BO ಅವರಿಗೂ ಸಹ, Honnali ಅವರಿಗೂ ಸಹ ಸ್ಟೇ ತಲುಪಿದೆ. ಅದನ್ನು ಕೊಟ್ಟು ನನ್ನ ಶಾಲೆಗೆ ಅಗೌರವವನ್ನು ತಂದಿರುತ್ತೀರಿ, ನಮ್ಮ ಶಾಲಾ ಶಿಕ್ಷಕ ಶಿಕ್ಷಕ ವರ್ಗದವರಿಗೂ ಮತ್ತು ಪೋಷಕರಿಗೂ ಒಂದು ನಷ್ಟ ಆಗುವಂಥ ಒಂದು ಅಭಿಪ್ರಾಯವನ್ನು ನೀವು ಎಲ್ಲರಲ್ಲೂ ಬಿಂಬಿಸಿದ್ದೀರಿ, ಇದಕ್ಕೆ ನೀವೇ ಹೊಣೆಗಾರರಾಗಿ ಮತ್ತೊಂದು ಪತ್ರಿಕಾ ಹೇಳಿಕೆ ಮಾಡಿ ಇದು ಶಾಲೆಯ ಮಾನ್ಯತೆ ರದ್ದಾಗಿರೋದು ಕ್ಯಾನ್ಸಲ್ ಆಗಿದೆ, ಯಥಾ ಪ್ರಕಾರ ಶಾಲೆ ನಡೆಯುತ್ತೆ ಅಂತ ಹೇಳಬೇಕು ಅಂತ ನಾನು ಅವರಿಗೆ ನಿನ್ನೆನೇ ಲೆಟ್ರ್ ಕೊಟ್ಟಿದ್ದೀನಿ. ಕೋರ್ಟ್ ಡಾಕ್ಯುಮೆಂಟ್ ಸಮೇತ ಅವರಿಗೆ ಕಾಗದ ಪತ್ರವನ್ನು ಕೊಟ್ಟಿದ್ದೀನಿ. ಒಂದು 100ಕ್ಕೆ 100% ಕೊಡ್ಬೋದು ನಾವು.
ನಿಮ್ಮ
ಈಗಾಗಲೇ ಅದನ್ನು ಕೋರ್ಟಿಂದ ಆರ್ಡ್ರ್ ಬಂದ ಮೇಲೆ ನಮ್ಮ ಶಾಲೆಯ ಶಿಕ್ಷಕ ವರ್ಗದವರು ತಮ್ಮ ತಮ್ಮ ವಿದ್ಯಾರ್ಥಿಗಳ ಗ್ರೂಪಿನಲ್ಲಿರುವ ಎಲ್ಲ ಪೋಷಕರಿಗೂ ಮತ್ತು ವಿದ್ಯಾರ್ಥಿಗಳು ಮೆಸೇಜ್ ಪಾಸ್ ಮಾಡಿದ್ದಾರೆ. ನಮಗೆ ಕೋರ್ಟಿಂದ ಆಗದೆ ಆರ್ಡರ್ ಸಿಕ್ಕಿದೆ, ಯಾವುದೇ ಕಾರಣಕ್ಕೂ ನಾವು ಶಾಲೆ ಮುಚ್ಚಲ್ಲ, ಮುಂದಿನ ದಿನಗಳಲ್ಲಿ ಪರ್ಮಿಷನ್ ಆಗುತ್ತೆ, ಕೋರ್ಟ್ ಆರ್ಡ್ರನ್ನ ಯಾರು ಎಲ್ಲರೂ ಒಬೆ ಮಾಡಬೇಕು ಅಂತ ಹೇಳಿ ಎಲ್ರಿಗೂ ಮೆಸೇಜ್ ಹೋಗ್ತಿದೆ. ಈಗ SLC ಮಕ್ಕಳಿಗೆ ಆಗಲೇ ನಾವು ಪಾಠ ಸ್ಟಾರ್ಟ್ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ ಪಾಠನ.
ತಮ್ಮ ಸಂಸ್ಥೆಯಿಂದ ಸಣ್ಣ ಪುಟ್ಟ ತಪ್ಪುಗಳೇನೋ ಆಗಿದ್ದರೆ ತಾವು ಒಪ್ಕೋಬೋದಾ?
ಸಣ್ಣ ಪುಟ್ಟ ಸಂಸ್ಥೆಗಳು ಎಲ್ಲ ಸಂಸ್ಥೆಗಳು ನಡೆಸಬೇಕಾದ್ರೆ, ನಮ್ಮ ಸಂಸ್ಥೆ ಅಲ್ಲ, ಎಲ್ಲ ಸಂಸ್ಥೆಗಳು ನಡೆಸಬೇಕಾದ್ರೆ ಸಣ್ಣ ಪುಟ್ಟ ತಪ್ಪುಗಳಾಗಿರುತ್ತೆ. ತಪ್ಪುಗಳಾಗಿರಲ್ಲ ಅಂತ ಅದನ್ನು ತೋರಿಸಿದ್ರೆ ನಾವು ಕರೆಕ್ಷನ್ ಮಾಡ್ಕೊಳ್ತೀವಿ. ಕರೆಕ್ಷನ್ ಮಾಡ್ಕೊಳೋ ರೀತಿಯೇ ಬೇರೆ ಇರುತ್ತೆ. ಆದರೆ ಅದನ್ನು ಮುಂದುವರೆದ ಭಾಗವಾಗಿ ಈಗ ದುರಾಶೆಯಿಂದ ದುರಾಡಳಿತದಿಂದ ಈ ರೀತಿ ಅಧಿಕಾರವನ್ನು ದುರುಪಯೋಗ ಪಡ್ಕೊಂಡು ಸರಿಯಲ್ಲ. ಇದು ನಮಗೆ ತೋರಿಸಿದ್ರೆ ನಾವು 100% ಅದು ಕರೆಕ್ಷನ್ ಮಾಡ್ಕೊಳ್ತೀವಿ.
ಸರ್, ತಾವು ಕೊನೆಯದಾಗಿ ಆ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ, ಶಿಕ್ಷಣ ಇಲಾಖೆಯವರಿಗೆ ಕೊನೆಯದಾಗಿ ಏನನ್ನ ಅವರಿಗೆ ಉಣಬಡಿಸ್ತೀರಿ ಅನ್ನೋದು?
ಈಗ ಕಳೆದ 36 ವರ್ಷಗಳಿಂದ ನಾನು ಈ ಊರಿನಲ್ಲಿ ಶಿಕ್ಷಣ ಸಂಸ್ಥೆ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸಿಟಿಗಳಲ್ಲಿ ಮಕ್ಕಳು ಇಂಪ್ರೂವ್ ಇರ್ತಾರೆ. ಅವ್ರದ್ದು ಲ್ಯಾಂಗ್ವೇಜು ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಲ್ಯಾಂಗ್ವೇಜಲ್ಲಿ ಫ್ಲೂಯೆನ್ಸಿ ಇರುತ್ತೆ. ಸೊ ನಮ್ಮ ಶಾಲೆಯ ಇಂಟೀರಿಯರ್ ಹಳ್ಳಿಗಳಲ್ಲಿ ಬಂದಂಥ ಮಕ್ಕಳಿಗೆ ಭಾಷಾ ಜ್ಞಾನ ಇರುತ್ತೆ, ಆದರೆ ಫ್ಲೂಯೆನ್ಸಿ ಇರಲ್ಲ. ಸೊ ನನ್ನ ಮಕ್ಕಳಿಗೆ ಮುಂದಿನ ದಿನಗಳಲ್ಲೂ ಸಹ ಸಿಟಿಯಲ್ಲಿ ಸಿಗುವಂಥ ಮಕ್ಕಳ ಅಷ್ಟೇ ಫ್ಲೂಯೆನ್ಸಿಯ ಸಾಮರ್ಥ್ಯ ಬರಬೇಕು ಅಂತ ಹೇಳಿ ನಾನು ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಮೂರು ಭಾಷೆಗೂ ಪ್ರಾಮುಖ್ಯತೆ ಕೊಟ್ಟು ಆ ಮಕ್ಕಳ ಆಟಿಟ್ಯೂಡನ್ನು ಸಿಟಿ ಮಕ್ಕಳ ಜೊತೆ ಸರಿಸಮವಾಗಿ ಇಂಟರ್ಫೇಸ್ ಮಾಡೋಂಥ ಕೆಪಾಸಿಟಿ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಳೆದ 36 ವರ್ಷಗಳಿಂದ ಶಾಲೆ ನಡೆಸ್ತಿದ್ದೀನಿ. ಇದಕ್ಕೆ ಹಿಂದಿನ ದಿನಗಳಲ್ಲೂ ನನಗೆ ಪೋಷಕರು ಸಪೋರ್ಟ್ ಮಾಡಿದ್ದಾರೆ, ಅದೇ ರೀತಿ ಮಕ್ಕಳಿಗೂ ಸಹ ಸಪೋರ್ಟ್ ಮಾಡಿದ್ದಾರೆ. ಈಗ ನಾನು ಸಾರ್ವಜನಿಕರಲ್ಲಿ ಕೇಳಿಕೊಳ್ಳೋದು ಏನೆಂದರೆ, ಪೋಷಕರು ಮತ್ತು ಮಕ್ಕಳ ಸಪೋರ್ಟಿಂದ ನಾನು ನಡೆಸ್ತಾ ಇದ್ದೆ. ನೀವು ಸಹ ನನಗೆ ಹೆಚ್ಚಿನ ಸಹಕಾರ ಕೊಟ್ಟಲ್ಲಿ ಮತ್ತು department, BO education department, taluk department ಇರ್ಬೋದು, ಡಿಸ್ಟ್ರಿಕ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸ್ಟೇಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇವರು ಸಹ ನನಗೆ ಇದೇ ರೀತಿ ಮುಂದುವರಿದ ಸಹಕಾರ ಕೊಟ್ಟಲ್ಲಿ ಇನ್ನೂ ಹೆಚ್ಚಿನ ರೀತಿ ಶಿಕ್ಷಣ ನಡೆಸಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಯಾವುದೇ ಪೋಷಕರಾಗಲಿ, ಯಾವುದೇ ನನ್ನ ಶಾಲೆಯ ಪೋಷಕರು ಮಕ್ಕಳು ಇದಕ್ಕೆ ಹೆದರೋ ಅವಶ್ಯಕತೆ ಇಲ್ಲ. ಈ ಶಾಲೆ ಎಂದಿನಂತೆ ಮುಂದುವರಿಯುತ್ತೆ. ನನ್ನ ಜೀವಿತಾವಧಿ ಎಲ್ಲಿ ಇರುತ್ತೋ ಅಲ್ಲಿವರೆಗೂ ಸಹ ಈ ಶಿಕ್ಷಣ ಸಂಸ್ಥೆ ನಡೆಸ್ಕೊಂಡು ಹೋಗಲಿಕ್ಕೆ ನಾನು ಬದ್ಧನಾಗಿರ್ತೇನೆ ಹೇಳ್ತಾ ಇದನ್ನು ನನ್ನ ಮಾತನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಯಾರೂ ಧೈರ್ಯಗುಂದಬಾರದಾಗಿ ವಿನಂತಿ.
ನಮಸ್ಕಾರ.